ಭಾಗ ಒಂದರಲ್ಲಿ ಸಾಕಷ್ಟು ಪ್ಲೇಸ್ಗಳನ್ನು ನಿಮಗೆ ತೋರಿಸಿದ್ದೀವಿ. ಈಗ ನೆಕ್ಸ್ಟ್ ಪ್ಲೇಸ್ ಬಂದು ಆರೋಢಧಾಮ 3D picture ಅಂತ 3D picture ತೋರಿಸ್ತಾರೆ. ಬನ್ನಿ ಫ್ರೆಂಡ್ಸ್, ನೋಡೋಣ.
ಅಂಕಲ್ ಒಳಗೆ ಏನೈತ್ರಿ?
ಒಳಗೆ ಹೋದಾಗ ಗೊತ್ತಾಗತ್ತೆ.
ನೋಡಿ ಫ್ರೆಂಡ್ಸ್, ಇದು 3D cinema ಅಂತ ಒಂದು ಚಶ್ಮಾ ಕೊಟ್ಟಿದ್ದಾರೆ ದೋಸ್ತರ. ಆ ಚಶ್ಮಾ ಹಾಕೊಂಡ್ ನೋಡೋದಂತೆ, ಅದು ಕಣ್ ಮುಂದೆ ಬಂದಂಗೆ ಆಗುತ್ತದೆ. ಅದಕ್ಕಾಗಿ ಚಶ್ಮಾ ಕೊಟ್ಟಿದ್. ಚಶ್ಮಾ ಹಾಕೊಂಡ್ ನೋಡ್ರ ದೋಸ್ತರ, ಸೂಪರ್ ಮಸ್ತ್ ಕಾಣ್ತೈತ್ರಿ, ಭಾರಿ ಐತ್ರಿ ಇದು 3D ಚಶ್ಮಾ ಕೊಟ್ಟಾರ ನೋಡ್ರಿ. ಇಲ್ಲಿ ಚಶ್ಮಾ ತೋರಿಸ್ತೀನಿ ನೋಡ್ರಿ ನಿಮ್ಗ. ಈ ಚಶ್ಮಾ ಕೊಟ್ಟಾರ್ರಿ, ಮಸ್ತ್ ಐತ್ರಿ ನೋಡಾಕ. ನೋಡ್ರಿ ದೋಸ್ತರ, ನಮ್ ನೆಕ್ಸ್ಟ್ ಲೊಕೇಶನ್ ಗಾಜಿನ ಮನೆ. ಗಾಜಿನ ಮನೆ ಅಂತ ಒಂದು ರೂಮ್ ಇರುತ್ತೆ, ಆ ರೂಮಲ್ಲಿ ಕರ್ಕೊಂಡು ಹೋಗ್ತಾರೆ. ನೋಡ್ರಿ, ಇಲ್ಲೆಲ್ಲ ಎಷ್ಟು ಜನ ಇದ್ದಾರೆ ಈ ರೂಮಲ್ಲಿ, ಫುಲ್ ರಶ್ ಇದೆ ನೋಡ್ರಿ. ಇದೆಲ್ಲ ಫುಲ್ ರಶ್ ಇರೋ ತರ ನಿಮ್ಗೆ ಅನ್ಸುತ್ತೆ ಫ್ರೆಂಡ್ಸ್, ಯಾಕಂದ್ರೆ ಸುತ್ತಮುತ್ತ ಎಲ್ಲ ಗಾಜಿದಾವೆ. ಅದಕ್ಕಾಗಿ ಬಹಳಷ್ಟು ನಾವೇ ಎಲ್ಲ ಕಡೆ ಕಾಣ್ತಾ ಇರ್ತೀವಿ, ಅದಕ್ಕೆ ಬಹಳಷ್ಟು ಜನ ಇದ್ದಾರ್ಗತೆ ಕಾಣ್ತೈತ್ರಿ. ನಾವು ಫಸ್ಟ್ ಒಮ್ಮೆ ಸ್ಟಾರ್ಟಿಂಗ್ ಒಳಗಡೆ ಬಂದ್ಮೇಲೆ ನಮ್ಗೆ ಅನಿಸ್ತು ಇಷ್ಟು ಇಲ್ಲಿ ಎಷ್ಟು ರಶ್ ಇದೆ ಅಂತ. ಆದ್ರೆ ಫ್ರೆಂಡ್ಸ್, ಅದು ನಾವೇ ಕಾಣ್ತಾ ಇರ್ತೀವಿ. ಭಾಳಲ್ಲೇ ಒಂದು 20 ಜನ ಇರ್ಬೋದು ಫ್ರೆಂಡ್ಸ್ ಇದ್ರಲ್ಲಿ ಅಷ್ಟೇ.
ನೋಡ್ರಿ ದೋಸ್ತರ, ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ.
ನೋಡ್ರಿ ದೋಸ್ತರ, ನಮ್ ನೆಕ್ಸ್ಟ್ ಲೊಕೇಶನ್ ಅದ್ಭುತ ನೋಟ ಅಂತ. ಇಲ್ಲಿ ಏನೇನಿರುತ್ತೆ ನೋಡೋಣ ಬನ್ನಿ. ನೋಡ್ರಿ ದೋಸ್ತರ, ಒಳಗ ಟೀ ಸ್ಟಾಲು ಮಾಡಿದ್ದಾರೆ. ಇದಕ್ಕೆಲ್ಲ ನೀವು ಆ ಟಿಕೆಟ್ ರೇಟಲ್ಲಿ ಕೊಡೋಲ್ಲ ಫ್ರೆಂಡ್ಸ್, ಇದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಕೊಟ್ಟು ನೀವು ತಗೋಬೇಕಾಗುತ್ತೆ. ನೋಡ್ರಿ ಫ್ರೆಂಡ್ಸ್, ನಮ್ ನೆಕ್ಸ್ಟ್ ಲೊಕೇಶನ್ ಮಲ್ಟಿ ಥಿಯೇಟರ್ ಅಂತ. ಇದೇನೋ ಹೊಸದಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ನೋಡೋಣ ಬನ್ನಿ ಮುಂದೆ ಏನಿರುತ್ತೆ ಅಂತ. ನೋಡ್ರಿ ಫ್ರೆಂಡ್ಸ್, ನಮ್ ನೆಕ್ಸ್ಟ್ ಲೊಕೇಶನ್ ಮಿರರ್ ಇಮೇಜ್ ಅಂತ. ನೋಡೋಣ ಬನ್ನಿ ಇಲ್ಲಿ ಒಳಗಡೆ ಏನೇನಿದೆ ಅಂತ.
ಕನ್ಫ್ಯೂಸ್ ಮಾಡಿಬಿಟ್ಟ.
ಗ್ಲಾಸಿಗೆ ಹಾಯ್ಬೇಡ್ರಿ, ಗ್ಲಾಸಿಗೆ ಹಾಯ್ದ್ರ ಫೈನ್ ಐತ್ರಿ. ದಾರಿ ಕ್ರಾಸ್ ಕ್ರಾಸ್ ಐತಿ, ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಹೋಗ್ಬೇಕು. ಕೈ ಮುಂದ್ ಮಾಡಿ ಹೋಗ್ಬೇಕ್ರಿ. ಬರ್ರಿ, ಹೋಗ್ಬರ್ರಿ. ಕೈ ಮುಂದ್ ಮಾಡಿ ಹೋಗ್ರಿ. ಫೋಟೋ ವಿಡಿಯೋ ಮಾಡ್ಬೇಡ್ರಿ, ಗ್ಲಾಸಿಗೆ ಹಾಯ್ತಿರಪ್ಪಿ.
ನೀ ನಾ ಹಿಡ್ಕೊಂಬೇಕು ಕೈತಾನೆ.
ಫೋಟೋ ತೆಗಿಬೇಡ್ರಿ, ಫೋಟೋ ಅಲಾವ್ ಇಲ್ಲ.
ಹಾ ರೀ.
ಕಣ್ಣು ಕಾಣಿ ಹೋದ್ರೆ ಆಯ್ರೆ ಮಾಡುದ್ರಿ. ನೀವು ಮೊದಲು ನೀವು ಹೇಳಕತ್ರ ನಾನು ಗ್ಲಾಸ್ ನೋಡ್ಬೇಕು ಏನ್ ನಾವು ನೋಡ್ಕೋಬೇಕು?
ನೀವು ನೋಡ್ಬೇಕು.
ಏ ಹಾದಿ.
ನೋಡ್ರಿ ಜವಾರಿ ಹುಡುಗರ, ನಮ್ಮ ಯೂಟ್ಯೂಬ್ ಚಾನಲ್ಕ ತಪ್ಪದ ಸಬ್ಸ್ಕ್ರೈಬ್ ಮಾಡಿ ಹೋಗ್ರಿ.
ಹಾಯ್ ದೋಸ್ತರ, ನಮ್ಮ ನೆಕ್ಸ್ಟ್ ಲೊಕೇಶನ್ ಜುರಾಸಿಕ್ ಪಾರ್ಕ್. ನೋಡ್ರಿ, ಇಲ್ಲಿ ಎಂತ ಎಂತ ಪ್ರಾಣಿಗಳನ್ನು ಮೂರ್ತಿ ರೂಪದಲ್ಲಿ ಮಾಡಿದ್ದಾರೆ ಅಂತ ನೋಡ್ರಿ.
ನೋಡ್ರಿ ದೋಸ್ತ್ರ, ಇಲ್ಲಿ ಟಾಕೀಸ್ ಇರುತ್ತೆ, ಇಲ್ಲಿ ಸಿನಿಮಾ ತೋರಿಸ್ತಾರೆ. ಇಲ್ಲೂ ಒಂದು ಕ್ಯಾಂಟೀನ್ ತರಹ ಮಾಡಿದ್ದಾರೆ ಫ್ರೆಂಡ್ಸ್. ನೋಡೋಣ ಬನ್ನಿ ಏನೇನಿದೆ ಅಂತ. ಐಸ್ ಕ್ರೀಮು ಅವು ಇವು ಇವೆ ಫ್ರೆಂಡ್ಸ್. ನಮ್ಮ ದೋಸ್ತ ಅಂತೂ ಇಂತೂ ಒಂದೆರಡು ಐಸ್ ಕ್ರೀಮ್ ತಗೊಂಡ ಫ್ರೆಂಡ್ಸ್. ಹಾಯ್ ದೋಸ್ತರ, ನಮ್ಮ ನೆಕ್ಸ್ಟ್ ಲೊಕೇಶನ್ ಬಂದು ಶ್ರೀ ಸಿದ್ಧಾರೂಢ ಥಿಯೇಟರ್ ಅಂತ. ನಡೀರಿ, ಒಳಗಡೆ ಫಿಲ್ಮ್ ತೋರಿಸ್ತಾರೆ. ಇಲ್ಲಿ ಊಟ ಮಾಡಲು ಅವಕಾಶ ಇರುತ್ತೆ ಫ್ರೆಂಡ್ಸ್. ನಿಮಗೆ ಒಂದು ಊಟಕ್ಕೆ 30 ರೂಪಾಯಿ ಟಿಕೆಟ್ ಅಂತೆ. ನೀವು ಹೊರಗಡೆನೆ ತಕ್ಕೊಂಡು ಬರಬೇಕು, ಆವಾಗಲೇ ಇವರು ಊಟ ಕೊಡ್ತಾರೆ ಫ್ರೆಂಡ್ಸ್. ನಡೀರಿ, ನಾವು ಥಿಯೇಟರ್ ಒಳಗಡೆ ಹೋಗೋಣ. ಇಲ್ಲಿ ಥಿಯೇಟರು ತುಂಬ ದೊಡ್ಡದಿದೆ ಫ್ರೆಂಡ್ಸ್. ಮಿನಿಮಮ್ ಇಲ್ಲಾಂದ್ರೂ 100 ಜನ ಕುತ್ಕೊಳ್ತಾರೆ ಒಂದು ಶೋನಲ್ಲಿ. ಇಲ್ಲಿ ಯಾವ್ದು ತರಹ ಫಿಲ್ಮ್ ತೋರಿಸ್ತಾರೆ ಅಂತ ಮುಂದೆ ನೋಡೋಣ ಫ್ರೆಂಡ್ಸ್.
ಸಮುದ್ರಗಳಲ್ಲಿ ಮುಳುಗಿ ಹೋಗುತ್ತದೆ. ಹಿಮಾಲಯ ಪರ್ವತದಂತಹ ಪರ್ವತಗಳೇ ಬಿದ್ದು ಹೋಗುತ್ತವೆ. ಪಂಚಭೂತಗಳೇ ನಾಶವಾಗಿ ಸ್ವರ್ಗಾದಿ ಸಮಸ್ತ ಲೋಕಗಳು ಕೂಡ ಪ್ರಳಯಾಗ್ನಿಯಲ್ಲಿ ಸುಟ್ಟು ಹೋಗುವವು.
ಸ್ವಾಮಿಗಳೇ, ಪಂಚಭೂತಗಳೇ ನಾಶವಾಗುವುದು ಎಂದು ತಾವು ಹೇಳಿದಿರಿ. ಭೂಮಿ, ಅಗ್ನಿ, ನೀರು, ವಾಯುವಿನ ಜೊತೆ ಆಕಾಶವು ಪಂಚಭೂತಗಳಲ್ಲಿ ಒಂದಾಗಿರುವುದರಿಂದ ಸರ್ವವ್ಯಾಪಕವಾದ ಆಕಾಶವು ಪ್ರಳಯದಲ್ಲಿ ಹೇಗೆ ಸಿಲುಕುವುದು ಸ್ವಾಮಿಗಳೇ?
ದೋಸ್ತರ, 20 ಮಿನಿಟ್ದು ಒಂದು ಸೂಪರ್ ಫಿಲ್ಮ್ ತೋರಿಸ್ತಾರೆ. ಸಿದ್ಧಾರೂಢ ಮಠದ ಬಗ್ಗೆ ಆ ಫಿಲ್ಮ್ ಇರುತ್ತೆ ಫ್ರೆಂಡ್ಸ್. ಸಿದ್ಧಾರೂಢ ಮಠ ಹೇಗಾಯಿತು, ಅದರ ಹಿಂದೆ ಹಿನ್ನೆಲೆ ಏನೇನಿದೆ, ಅದರ ಹಿಂದೆ ಕತೆಗಳು ಏನೇನಿವೆ ಅಂತ ಒಂದು 20 ನಿಮಿಷದ ಒಂದು ಫಿಲ್ಮ್ ತೋರಿಸ್ತಾರೆ. ಸೂಪರ್ ಆಗಿರುತ್ತೆ ಫಿಲ್ಮ್. ನೋಡ್ರಿ, ಈ ಥಿಯೇಟರು ಮೇಲ್ಗಡೆ ಬಾಲ್ಕನಿನೂ ಇದೆ. ಇಲ್ಲಂದ್ರೂ ಒಂದು ಮಿನಿಮಮ್ 100 ಜನ ಕುಂಡ್ರುವಷ್ಟು ಒಂದು ಥಿಯೇಟರ್ ಮಾಡಿದ್ದಾರೆ. ಸೂಪರ್ ಇದೆ, ಸೂಪರ್ ತೋರಿಸ್ತಾರೆ ಫಿಲ್ಮ್. ದೋಸ್ತರ, ನಮ್ಮ ನೆಕ್ಸ್ಟ್ ಲೊಕೇಶನ್ ಬಂದು 7D cinema ಹೇಗೆ ಇರುತ್ತೆ ಅಂತ ಒಳಗಡೆ ಹೋಗಿ ನೋಡೋಣ ಬನ್ನಿ.
ದೋಸ್ತರ, 7D cinema ನೋಡೋಕೆ ಚಸ್ಮಾ ಕೊಟ್ಟಿದ್ದಾರೆ, ಚಸ್ಮಾ ಹಾಕೊಂಡು ನೋಡ್ತಾ ಇದ್ದೀವಿ. ಮತ್ತೆ ಇವು ಕುರ್ಚಿ ಅಳಗಾಡ್ತಾವಂತೆ. ಒಂದು ಟ್ರೈನ್ ಇರುತ್ತೆ, ಆ ಟ್ರೈನ್ ಹೋದಂಗೆ ಹೋದಂಗೆ ಇವು ಕುರ್ಚಿ ಆ ಟ್ರೈನ್ ಟೈಪ್ ನಾವು ಕುಳಿತಿರುವ ಕುರ್ಚಿ ಶೇಕ್ ಆಗ್ತಾವೆ ಅಂತೆ. ಅದಕ್ಕೆ ನೋಡೋಣ ಹೇಗಿರುತ್ತೆ ಅಂತ.
Once more. ಏ, ಇನ್ನೊಮ್ಮೆ ಚಾಲು ಮಾಡ್ರಲ್ಲ ರೇ.
ಚಸ್ಮಾ ಯಾರ ಮನೆಗೆ ಹೋಗ್ಬೇಡ್ರಿ. ಹಾಯ್ ದೋಸ್ತರ, ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಯಾಕಂದರೆ ವಿಡಿಯೋ ತುಂಬ ದೊಡ್ಡದಾಯಿತು, ಅದಕ್ಕೆ ಇನ್ನೊಂದು ಪಾರ್ಟ್ ಮಾಡ್ಬೇಕಂತ ಇದ್ದೀನಿ. ನಿಮಗೆ ನೆಕ್ಸ್ಟ್ ಮಂಟೂರ್ ಬಗ್ಗೆ ಎಲ್ಲ ನೆಕ್ಸ್ಟ್ ಮೂರನೇ ಪಾರ್ಟಲ್ಲಿ ತೋರಿಸ್ತೀನಿ. ವೇಟ್ ಮಾಡಿ, ವಿಡಿಯೋ ಬಿಡ್ತೀನಿ ನಾಳೆ. ಹಾಗೆ ಈ ವಿಡಿಯೋಗೆ ನಿಮ್ಮ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಗೆಳೆಯರಿಗೂ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.